ಸ್ನೇಹಿತರೆ, ಇಂದು ಎರಡು ಸಾವಿರದ ಮೂವತ್ತ್ನಾಲ್ಕನೇ ದಿನದ ನಿರಂತರ ಅನ್ನದಾಸೋಹ. ಪ್ರತಿನಿತ್ಯ ದಾಸೋಹದಲ್ಲಿ ಎಲ್ಲರ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡಿ ಈ ಒಂದು ದಾಸೋಹದಲ್ಲಿ ಅವರನ್ನು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪರಿಚಯ ಮಾಡಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ವಿ. ಅದೆಲ್ಲ ತಮಗೆ ಗೊತ್ತಿರುವಂಥ ವಿಶೇಷ ಕಾರ್ಯಕ್ರಮ. ಇಂದು ನನ್ನ ಮಗನ ಹುಟ್ಟುಹಬ್ಬದ ಅಂಗವಾಗಿ ನನ್ನ ಎಲ್ಲ ಸ್ನೇಹಿತರು ಈ ಒಂದು ಕಾರ್ಯಕ್ರಮವನ್ನು ಕೈಗೊಂಡು ಇಂದಿನ ಕಾರ್ಯಕ್ರಮದಲ್ಲಿ ನನ್ನ ಮಹು ಮಗನ ಹುಟ್ಟುಹಬ್ಬದ ಅಂಗವಾಗಿ ಈ ಏನು ಅನ್ನದಾಸೋಹ ಹಾಗೂ ಏನು ವಯಸ್ಕರಿಗೆ, ವಯೋವೃದ್ಧರಿಗೆ ಅನ್ನದಾಸೋಹ ಮತ್ತು ಅವರಿಗೆ ಏನು ಈ ಹುಟ್ಟುಹಬ್ಬದ ವಿಶೇಷವಾಗಿ ಬಟ್ಟೆಗಳನ್ನು ಕೊಟ್ಟು ಮತ್ತು ಬುಕ್ಕುಗಳನ್ನು ಕೊಡುವಂಥ ಕಾರ್ಯಕ್ರಮ ಇದೆ. ಇದೆಲ್ಲ ನಮ್ಮ ಸ್ನೇಹಿತರಾದಂಥ ನಾಗರಾಜ್ ಅವರು, ಲಕ್ಷ್ಮೀಪತಿಯವರು, ಕೆಂಪರಾಜು ಅವರು ಹಾಗೂ ಇನ್ನು ಉಳಿದ ಎಂಥ ಎಲ್ಲ ಸ್ನೇಹಿತರು ಈ ಒಂದು ಕಾರ್ಯಕ್ರಮನ ಎಂದು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನನ್ನ ಈ ಒಂದು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ಹಾಗೂ ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ತಮ್ಮ ಎಲ್ಲ ವಿಶೇಷ ಕಾರ್ಯಕ್ರಮಗಳನ್ನು ನೀವು ನೋಡ್ತಿರೋ ಹಾಗೆ ನಿರಂತರವಾಗಿ ನಡ್ಕ ನಡ್ಕೊಂಬರ್ತಾ ಇರ್ತಕ್ಕಂಥ ಈ ಒಂದು ಅನ್ನದಾಸೋಹದಲ್ಲಿ ತಮ್ಮ ವಿಶೇಷ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕು. ಯಾಕಂತೇಳಿದರೆ ದಾನಿಗಳ ಅವಶ್ಯಕತೆ ಇದೆ. ದಿನೇ ದಿನೇ ಏನು ನಮ್ಮ ಅವಶ್ಯಕತೆ ಇರ್ತಕ್ಕಂಥ ಹಸುವಿನ ಹಸುವಿಂದ ಬರುವಂಥವ್ರು ಹೆಚ್ಚಾಗ್ತಾ ಇದ್ದಾರೆ. ತಮ್ಮ ಏನು ಸೇವೆ ಅಮೂಲ್ಯವಾದುದು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ವಿನಂತಿಸಿಕೊಳ್ತಾ ಇದ್ದೀನಿ. ಎಲ್ಲರೂ ನಿಮ್ಮ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮ ಅನ್ನದಾಸೋಹ ಸಮಿತಿಯ ಒಟ್ಟಿಗೆ ಆಚರಣೆ ಮಾಡಿಕೊಂಡು ಇಲ್ಲಿ ನಿರಂತರವಾಗಿ ದಾಸೋಹ ನಡೆಯಲು ಅನುವು ಮಾಡಿಕೊಡ್ಬೇಕು. ಇದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ಕೊತಾ ಇದ್ದೀನಿ. ಇಂದು ನನ್ನ ಮನ ಮಗನ ಹುಟ್ಟುಹಬ್ಬಕ್ಕೆ ಶುಭ ಕೋರಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ, ನಮಸ್ಕಾರ.
ಮಲ್ಲೇಶಣ್ಣನವರು ನೇತೃತ್ವದಲ್ಲಿ ಅವರ ಮಗನ ಬರ್ತಡೇ ಮುಖಾಂತರವಾಗಿ ಈ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಹಾಗೂ ನಮ್ಮ ಕರ್ನಾಟಕ ಜನಸೇನೆ ವತಿಯಿಂದ ಜಿಲ್ಲಾಧ್ಯಕ್ಷರಾದ ನಾಗರಾಜ್ ಅವರು, ತಾಲೂಕು ಅಧ್ಯಕ್ಷರಾದ ಕೆಂಪರಾಜು, ನಮ್ಮ ಲಕ್ಷ್ಮೀಪತಿ ಅಣ್ಣನವರು ಹಾಗೂ ನಮ್ಮ ಸ್ನೇಹಿತರು, ನಮ್ಮ ಸಂಘಟನೆ, ನಮ್ಮ ಕುಟುಂಬದವರು ಅವರೆಲ್ಲರೂ ಆಶು ಆರೋಗ್ಯ ಎಲ್ಲವರಿಗೆ ಮಲ್ಲೇಶಣ್ಣನವರಿಗೆ ಕೊಟ್ಟು ನೂರಾರು ಕಾಲ ಇದೇ ಥರ ಅನ್ನ ಸಂತರ್ಪಣೆ ಮಾಡಿಕೊಂಡು ಹೋಗಬೇಕೆಂದು ನಮ್ಮ ಜ ಕರ್ನಾಟಕ ಜನಸೇನೆ ವತಿಯಿಂದ ಎಲ್ಲರೂ ಶುಭ ಕೋರುತ್ತೇವೆ.
ಆ ಹೊಟ್ಟೆ ಹಸಿದವ್ರಿಗೆ ಅನ್ನ ಕೊಡೋದೇ ಭಾಗ್ಯ. ಇವತ್ತೆಲ್ಲ ಶೋಷಿತ ವರ್ಗ, ದಲಿತ ವರ್ಗ, ಏನು ಅಲ್ಪಸಂಖ್ಯಾತರು ಈ ಒಂದು ವರ್ಗನೆಲ್ಲ ಇಟ್ಕೊಂಡು ಪಾಪ ಮಲ್ಲೇಶು ಅನೇಕ ದಿನ ನಿತ್ಯ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆದರೆ ಈ ವಿಶೇಷ ಏನಪ್ಪ ಅಂದರೆ ನಮ್ಮ ಕಲಾವಿದರಲ್ದಂಗೆ ಇವತ್ತು ಅವ್ರ ಮಗನ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬನ ಅಂಗವಾಗಿ ನಾವು ನಮ್ಮ ಸಂಘಟನೆ ಮತ್ತು ಕಲಾವಿದರು ಸೇರಿ ಸ್ವಲ್ಪ ಚೆನ್ನಾಗಿ ಮಾಡಬೇಕಪ್ಪ, ಎಲ್ಲರ ಕಡೆ ನೀನು ಮಾಡ್ಕೊಂಡಿದ್ಯಾ, ನಾವು ನಿಮ್ಮ ಮಗಂದು ಒಂದು ಮಾಡ್ತೀವಿ ಅಂತ ಒಂದು ಅದು ಹೆಮ್ಮೆ ನಮ್ಗೆ ಹೇಳ್ಕೊಳಕ್ಕೆ. ಅವರು ಬೇಡ ಅಂದರೂ ನಾವು ಈ ಸಂದರ್ಭದಲ್ಲಿ ಇಷ್ಟೊಂದು ಜನಕ್ಕೆ, ಎಷ್ಟೋ ಜನಕ್ಕೆ ಇವತ್ತು ಅನ್ನ ತಿಂತಾರೆ, ಅದೆಲ್ಲ ಸುಲಭ ಅಲ್ಲ. ಆಮೇಲೆ ದುಡ್ಡಿರೋರು ದುಡ್ಡು ಕೊಟ್ಟರು ದುಡ್ಡು ಪ್ರಯೋಜನ ಆಗಲ್ಲ. ಆ ಟೈಮ್ಗೆ ಏನೋ ಹಸ್ದವ್ರಿಗೆ ಅನ್ನ ಕೊಡ್ತಾರೆ ಮಲ್ಲೇಶು, ಅದು ನೆನೆ ನೆನೆಯುವಂಥ ಕಾರ್ಯಕ್ರಮ. ಎಲ್ಲ ಸಂಘಟನೆಯವರು ಮತ್ತು ಎಲ್ಲ ಏನು ಇವತ್ತಿನ ಸಹಾಯ ಹಸ್ತ ಬೇಕಪ್ಪ, ಮಲ್ಲೇಶ್ ಸಹಾಯ ಹಸ್ತ ಮಾಡೋದ್ರ ಮುಖಾಂತರ ಕಾರ್ಯಕ್ರಮ ಯಶಸ್ವಿಗೊಳ್ಳಿ. ಮುಂದಿನ ದಿನ ನಮ್ಮ ಸಂಘಟನೆ ಮತ್ತು ಕಲಾವಿದರ ಸಂಘ ಎಲ್ಲ ನಮ್ಮ ಸಂಘಟನೆಯವರು ಅವ್ರ ಜೊತೆಗಿದ್ದು ಯಾವುದೇ ಸಂದರ್ಭದಲ್ಲಿ ತೊಂದರೆ ಆಗದೆ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತ ಅವ್ರ ಜೊತೆ ಇದ್ದು ಹೇಳ್ತೀನಿ. ಧನ್ಯವಾದಗಳು.
ಎರಡು ಸಾವಿರದ ಮೂವತ್ತ್ನಾಲ್ಕನೇ ಅನ್ನದಾಸೋಹಿ ವಿಶೇಷ ದಿನ ಏನು ಅಂದರೆ, ಈ ನಮ್ಮ ಮಲ್ಲೇಶ್ ಅವರು ಊರಾಗಿರೋರ್ದು, ತಾಲೂಕಾಗಿರೋರ್ದು, ರಾಜ್ಯ ಮಟ್ಟದಲ್ಲಿ ಎಲ್ಲಾರ್ದು ದಾಸೋಹಿಯಲ್ಲಿ ಕಾರ್ಯಕ್ರಮ ಭಾಗವಹಿಸ್ತಾರೆ. ಇವತ್ತು ಅವ್ರ ಮಗ ಬರ್ತಡೆ, ಅದೇ ವಿಶೇಷ. ಅವ್ರ ಮಗನಿಗೆ ದೇವರು ಮಲ್ಲೇಶ್ ಥರನೇ ಹೆಸ್ರು ಮಾಡಲಿ, ಅವ್ರ ಥರ ಸೇವೆ ಮಾಡಲಿ ಅಂತ ಭಾಗ್ಯ ಕೊಡಲಿ. ಆಮೇಲೆ ಮಲ್ಲೇಶ್ ಅವರು ಇದು ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ. ಅನ್ನೋದು ಸಹ ತಮಾಷೆ ಮಾತಲ್ಲ, ಎರಡು ಸಾವಿರದ ಮೂವತ್ತ್ನಾಲ್ಕನೇ ದಿನ ಮಾಡೋ ತಮಾಷೆ ಮಾತಲ್ಲ. ಎಲ್ಲರೂ ಅವ್ರ ಹಿಂದೆ ಕೈ ಜೋಡಿಸಿ ಅವ್ರು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಈ ಕಾರ್ಯಕ್ರಮ ಈ ಥರ ಇದೇ ಕಾರ್ಯಕ್ರಮ ಮುಂದುವರಿಸಲಿ ಅಂತ ನಾನು ಕಲಾವಿದನಾಗಿ ಕೇಳ್ಕೊತೀನಿ. ನಮಸ್ತೆ.